ನನ್ನ ಹೆಸರು ತುಂಬಿನಕೆರೆ ಬಸವರಾಜ್ ಅಂತೇಳಿ. ಕಳೆದ 20 ವರ್ಷಗಳಿಂದ ಪತ್ರಿಕೆಯಲ್ಲಿ ಸೇವೆ ಸಲ್ಲಿಸ್ತಾ ಇದ್ದೀನಿ. ಒಂದಷ್ಟು ಚಲನಚಿತ್ರವನ್ನು ಮಾಡಬೇಕು ಅನ್ನೋ ಆಸೆ ಇಟ್ಕೊಂಡು ಭಾಳ ದಿನಗಳಿಂದ ಕಾಯ್ತಿದ್ವಿ. ಪ್ರದೀಪ್ ತುಂಬಿನಕೆರೆ ಅಂತೇಳಿ ನಮ್ಮ ಅಣ್ಣನ ಮಗ ಒಂದು ಚಲನಚಿತ್ರವನ್ನು ನಿರ್ಮಾಣ ಮಾಡಿ, ನಿರ್ದೇಶನ ಮಾಡಿ ಒಂದು ರಿಲೀಸ್ಗೆ ತಗೊಂಬಂದಿದ್ದಾನೆ, ಒಂದು ಬಿಡುಗಡೆಗೆ ತಗೊಂಬಂದಿದ್ದಾನೆ. ನಾಳೆ ಶುಕ್ರವಾರ ರಾಜ್ಯದ ಎಲ್ಲ ಥಿಯೇಟ್ರ್ಗಳಲ್ಲಿ, ಬಹುತೇಕ ಥಿಯೇಟ್ರ್ಗಳಲ್ಲಿ ಪಾರಿತೋಷಕ ಅನ್ನುವಂಥ ಒಂದು ಕನ್ನಡ ಚಲನಚಿತ್ರ ಬಿಡುಗಡೆ ಆಗ್ತಾ ಇದೆ. ನಿಜವಾಗ್ಲೂ ಅತ್ಯದ್ಭುತ ಕಥೆಗಳನ್ನು ಒಳಗೊಂಡ ಚಿತ್ರದುರ್ಗದ ಇತಿಹಾಸವನ್ನು, ಕೋಟೆಗೆ ಸಂಬಂಧಪಟ್ಟಂಥ ಇತಿಹಾಸವನ್ನು ಒಳಗೊಂಡಂಥ ಒಂದು ಕಥಾವಸ್ತು ಇರೋದ್ರಿಂದ ಅತ್ಯಂತ ಮೊನಚಾಗಿ ಹೊಸ ಪ್ರತಿಭೆಗಳು, ಯಾವುದೇ ಹಿನ್ನೆಲೆ ಇಲ್ಲದೆ ಇರ್ತಕ್ಕಂಥ ಗ್ರಾಮೀಣ ಪ್ರತಿಭೆಗಳು, ಅಪ್ಪಟವಾಗಿ ಗ್ರಾಮೀಣ ಬೆಳಗ್ಗೆ ಸಗಣಿಯನ್ನು ಹೊಡ್ಕೊಂಬಂದು ಶೂಟಿಂಗ್ ಮಾಡಿರೋಂಥ ದಿನಗಳು ನೋಡಿದ್ದೀವಿ ನಾವು ಹುಡುಗರು. ಅಂಥ ಪ್ರತಿಭೆಗಳು ಹೊಸದಾಗಿ ಒಂದು ಸಿನಿಮಾ ಜಗತ್ತಿಗೆ ಕಾಲಿಟ್ಟಿದ್ದಾವೆ. ಹಳ್ಳಿಯ ಪ್ರತಿಭೆಗಳು ನಿಜವಾಗ್ಲೂ ಕೂಡ ನೀವೆಲ್ಲರೂ ಕೂಡ ಶುಭ ಹಾರೈಸಿ, ಆಶೀರ್ವದಿಸಿ, ನಾಳೆ ಸಿನಿಮಾ ಥಿಯೇಟ್ರಿಗೆ ಬಂದು ಎಲ್ಲರೂ ನೋಡಿ ಅವರಿಗೆ ಶುಭ ಹಾರೈಸಿ ಆ ಸಿನಿಮಾವನ್ನು ನೀವು ದಯಮಾಡಿ ಆ ಶುಭ ಕೋರಬೇಕು ಅಂತೇಳಿ ಈ ಮೂಲಕ ಕೇಳ್ಕೊಳ್ತೀನಿ.
ಆತ್ಮೀಯ ವೀಕ್ಷಕರೇ, ಏನು ರಾಜ್ಯದಾದ್ಯಂತ ನಾಳೆ ಶುಕ್ರವಾರ ಅಂದರೆ 14ನೇ ತಾರೀಕು ತೆರೆ ಕಾಣ್ತಾ ಇರ್ತಕ್ಕಂಥ ಕನ್ನಡ ಚಲನಚಿತ್ರ ಪಾರಿತೋಷಕ ಅಂದರೆ ಚಿತ್ರದುರ್ಗದ ಇತಿಹಾಸವನ್ನು ಒಳಗೊಂಡಂತೆ ಹೊಸದುರ್ಗದಲ್ಲಿ ಒಂದು ಶೂಟಿಂಗ್ ಅನ್ನು ಮಾಡಿ ಚಿತ್ರೀಕರಣ ಮಾಡಿ ಹೊಸದುರ್ಗದ ಬಹಳಷ್ಟು ಪ್ರತಿಭೆಗಳು, ಶಿವಮೊಗ್ಗ ಮತ್ತು ಹೊಸದುರ್ಗದ ಬಹಳಷ್ಟು ಪ್ರತಿಭೆಗಳು ಈ ಒಂದು ಸಿನಿಮಾದಲ್ಲಿ ಅಭಿನಯಿಸಿದರೆ ಎಲ್ಲ ಅಪ್ಪಟ ಗ್ರಾಮೀಣ ಪ್ರತಿಭೆಗಳು. ಆ ಒಂದು ಚಲನಚಿತ್ರ ಯಶಸ್ವಿಯಾಗಲಿ ಅಂತೇಳಿ ನಾನು ಎಲ್ಲ ಗೌರವಾನ್ವಿತ ಹೊಸದುರ್ಗದ ಪುರಸಭೆ ಸದಸ್ಯರಿದ್ದಾರೆ ಇಲ್ಲಿ, ಅವ್ರನ್ನ ಮಾತಾಡ್ಸೋಣ, ಅವ್ರ ಬಗ್ಗೆ ವಿಶ್ ಮಾಡ್ಲಿಕ್ಕೆ ಅವ್ರನ್ನ ಮಾತಾಡ್ಸೋಣ. ಮೇಡಮ್, ಹೊಸದುರ್ಗದ ಕಥಾವಸ್ತುವನ್ನು ಒಳಗೊಂಡಂತೆ ಒಂದು ಚಲನಚಿತ್ರವನ್ನು ಮಾಡಿದ್ವಿ. ಆ ಚಲನಚಿತ್ರಕ್ಕೆ ನೀವು ಶುಭ ಹಾರೈಸಬೇಕಂತ ಕೇಳ್ಕೊಳ್ತೀವಿ ಮೇಡಮ್.
ಚಲನಚಿತ್ರ ಚೆನ್ನಾಗಿ ಮೂಡಿ ಬರಲಿ, ದೇವ್ರು ಒಳ್ಳೇದು ಮಾಡಲಿ.
ಚಲನಚಿತ್ರ ಚೆನ್ನಾಗಿ ಮೂಡಿ ಬರಲಿ.
ಚೆನ್ನಾಗಿ ಮೂಡಿ ಬರಲಿ, 100 ದಿನ ಓಡಲಿ ಅಂತ ಹೇಳಿ.
ನಾನು ಸರೋಜಾ ಮಲ್ಲೇಶಪ್ಪ. ಪಾರಿತೋಷಕ ಚಲನಚಿತ್ರ ಯುವ ಪ್ರತಿಭೆಗಳು ಮಾಡ್ತಾ ಇದ್ದಾರೆ, ಅವರಿಗೆ ಆಲ್ the best.
ಈ ಒಂದು ಹೊಸ ಪ್ರಯತ್ನನ ನಮ್ಮ ಹೊಸ ಹೊಸದುರ್ಗದ ಹೊಸ ಪ್ರತಿಭೆಗಳು ಕೈ ಹಾಕಿದ್ದಾರೆ. ಅದಕ್ಕೆ ನಮ್ಮ ಸಮಸ್ತ ಕರ್ನಾಟಕ ನಾಡಿನ ಜನತೆ ಅದಕ್ಕೆ ಪ್ರೋತ್ಸಾಹ ನೀಡಿ ಈ ಒಂದು ಚಿತ್ರ 100 ದಿನ ಓಡೋಂಗೆ ಎಲ್ಲರೂ ಬಂದು ಥಿಯೇಟ್ರಲ್ಲಿ ವೀಕ್ಷಿಸಿ ಅಂತ ಹೇಳ್ಬಿಟ್ಟು ನನ್ನ ಮಾತು.
ಪಾರಿತೋಷಕ ಚಿತ್ರವನ್ನು ನಮ್ಮ ಸ್ಥಳೀಯ ಯುವಕರೆಲ್ಲರೂ ಸೇರಿ ಇಲ್ಲಿ ಮಾಡಿರೋದ್ರಿಂದ ಅವರಿಗೆ 100 ದಿವಸ ಓಡಲಿ ಅಂತೇಳಿ ಆಲ್ the best ಹೇಳ್ತಾ, ಇನ್ನು ಮುಂದಿನ ದಿನಮಾನಗಳಲ್ಲಿ ಬೇರೆ ಬೇರೆ ಚಿತ್ರಗಳನ್ನು ತೆಗೀಲಿ, ಇನ್ನೂ ಯಶಸ್ಸು ಕಾಣಲಿ ಅಂತೇಳಿ ಅವ್ರಿಗೆ ಶುಭ ಹಾರೈಸಿ ಒಂದೆರಡು ಮಾತು ಮುಗಿಸ್ತೀನಿ.
ಪಾರಿತೋಷಕ ಚಲನಚಿತ್ರ ಜ್ಯೋತಿ ಟಾಕೀಸ್ನಲ್ಲಿ 100ನೇ ದಿವಸ ಓಡಿ ಯಶಸ್ವಿಯಾಗಲಿ ಎಂದು ಹಾರೈಸ್ತೇವೆ.
ನಮ್ಮ ಹೊಸದುರ್ಗದ ಒಂದು ಪ್ರತಿಭೆ ನಿರ್ದೇಶಕನ ಮುಖಾಂತರ ಪಾರಿತೋಷಕ ಎಂಬ ಚಲನಚಿತ್ರವನ್ನು ನಿರ್ಮಾಣಗೊಂಡಿರುತ್ತಾರೆ. ಈ ಚಿತ್ರ ಯಶಸ್ವಿಯಾಗಿ ರಾಜ್ಯದಾದ್ಯಂತ ಹಾಗೂ ದೇಶದಾದ್ಯಂತ ಯಶಸ್ವಿಯಾಗಿ ಪ್ರದರ್ಶನವಾಗಿ ಹೊಸದುರ್ಗದ ಒಂದು ಪ್ರತಿಭೆ ಇಡೀ ರಾಷ್ಟ್ರಮಟ್ಟಕ್ಕೆ ಉಚ್ಚರಿಸಲಿ, ಬೆಳೀಲಿ ಅಂತೇಳಿ ಈ ಮೂಲಕ ಒಂದು ಆ ಚಿತ್ರತಂಡಕ್ಕೆ ಶುಭ ಕೋರಿಸಿ ಆಲ್ the best ಹೇಳ್ತೇನೆ.
ಪಿಕ್ಚರ್ ಚೆನ್ನಾಗಿದೆ, ಒಳ್ಳೇದಾಗಲಿ.
ಪಾರಿತೋಷಕ ಚಲನಚಿತ್ರಕ್ಕೆ ಆಲ್ the best. ಯಶಸ್ವಿಯಾಗಿ 100 ದಿವಸ ಕಂಪ್ಲೀಟ್ ಮಾಡಲಿ.
ಹೊಸದುರ್ಗದ ಇತಿಹಾಸದೇ ಚಿತ್ರದುರ್ಗ ಡಿಸ್ಟಿಕ್ಕು ಹೊಸದುರ್ಗ ಮುಂದೆ ಚೆನ್ನಾಗಿ ಒಳ್ಳೆಯ ಹೆಸರು ಬರಲಿ. ಹೊಸದುರ್ಗದ ಯುವಕರೆಲ್ಲ ಸೇರಿ ಒಳ್ಳೆಯ ಹೆಸರು ತರಲಿ ಅಂತ ಹೇಳಿ ಆಲ್ the best.
Hosadurga ತಾಲೂಕಿನ ಯುವ ಪ್ರತಿಭೆಗಳು ಪಾರಿತೋಷಕ ಚಲನಚಿತ್ರವನ್ನು ನಾಳೆ ಬಿಡುಗಡೆ ಮಾಡಲಿದ್ದಾರೆ. ಜ್ಯೋತಿ ಚಿತ್ರಮಂದಿರದಲ್ಲಿ ಎಲ್ಲರೂ ಚಲನಚಿತ್ರವನ್ನು ನೋಡಿ ಸಹಕರಿಸಬೇಕು. ಕರ್ನಾಟಕದ ಯುವ ಜನತೆಗೆ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತೇಳಿ ಹಾರೈಸ್ತೇನೆ.
ಎಲ್ಲರಿಗೂ ನಮಸ್ಕಾರ. ಈ ಸ್ಥಳೀಯ ಗ್ರಾಮೀಣ ಪ್ರತಿಭೆಗಳನ್ನೊಳಗೊಂಡಂಥ ಒಂದು ಚಲನಚಿತ್ರ, ನಮ್ಮ ದುರ್ಗದ ಕೋಟೆಗೆ ಸಂಬಂಧಿಸಿದಂಥ ಒಂದು ಚಲನಚಿತ್ರ ಶುಕ್ರವಾರ ಬಿಡುಗಡೆ ಆಗ್ತಿದೆ, ಪಾರಿತೋಷಕ ಅಂತ ಚಲನಚಿತ್ರ. ಈ ಪಾರಿತೋಷಕ ಚಲನಚಿತ್ರವನ್ನು ಎಲ್ಲ ಕಲಾವಿದರು, ಕಲಾಸಕ್ತರು ನೋಡಿ ಆಶೀರ್ವದಿಸಿ ಅವ್ರಿಗೊಂದು ಯಶಸ್ಸನ್ನು ಕಾಣಲಿ, ಹೊಸದುರ್ಗದ ಹೆಸರು ಚಲನಚಿತ್ರ ರಂಗದಲ್ಲಿ ಹೆಚ್ಚಾಗಿ ಉಳಿಯಲಿ ಅಂತೇಳಿ ನಾನು ಶುಭ ಹಾರೈಸ್ತೇನೆ. ವಿಶ್ವನಾಥ್, ಕನ್ನಡಪ್ರಭ ರಿಪೋರ್ಟ್.
ಪಾರಿತೋಷಕ ಪಿಕ್ಚರ್ ಹೊಸದುರ್ಗದಲ್ಲಿ ಈಗ ಜ್ಯೋತಿ ಟಾಕೀಸಲ್ಲಿ ಚಿತ್ರೀಕರಣ ಆಗುತ್ತದೆ. ಆ ಒಂದು ನಿರ್ದೇಶಕರು, ನಿರ್ಮಾಪಕರು ಹೊಸದುರ್ಗದಿಂದ ನಮ್ಮ ಸ್ನೇಹಿತರು ಮಾಡೋದ್ರಿಂದ ನಮ್ಮ ಹೊಸದುರ್ಗಕ್ಕೂ ಹೆಮ್ಮೆ, ನಮಗೂ ಹೆಮ್ಮೆ. ಈ ಪಿಕ್ಚರು ಜ್ಯೋತಿ ಟಾಕೀಸಲ್ಲಿ ಹಾಕಿರುತ್ತಾರೆ. ಈ ಪಿಕ್ಚರು 100 ದಿನ ಓಡಬೇಕಂತ ಕೋರಿ ಅವರಿಗೆ ಶುಭ ಹಾರೈಸ್ತೀವಿ. ಅವ್ರ ಹೆಸರಿಟ್ಟಿರೋದು ಪಾರಿತೋಷಕ ಭಾಳನೇ ಚೆನ್ನಾಗಿದೆ. ಫಿಲಮ್ 100% ಸಕ್ಸಸ್ ಆಗುತ್ತೆ.
ನಮಸ್ಕಾರ. ನಮ್ಮ ಹೊಸದುರ್ಗ ತಾಲೂಕಿನ ಗ್ರಾಮೀಣ ಪ್ರದೇಶದ ಪ್ರತಿಭೆಗಳು ಚಲನಚಿತ್ರ ವಾಣಿಜ್ಯ ಮಂಡಳಿಯನ್ನು ಮೀರಿಸುವಂತೆ
ಪಾರಿತೋಷಕ.
ಪಾರಿತೋಷಕ ಸಿನಿಮಾವನ್ನು ತೆಗೆದು ಈ ಸಿನಿಮಾ ಅತ್ಯಂತ ಯಶಸ್ವಿಯಾಗಲಿ, ಶುಭವಾಗಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಆ ಚಿತ್ರತಂಡಕ್ಕೆ, ನಿರ್ದೇಶಕ, ನಿರ್ಮಾಪಕರು ಮತ್ತು ಎಲ್ಲ ಸಮಸ್ತ ಕಲಾವಿದರಿಗೆ ಅದರಲ್ಲಿ ಏನು ಪಾತ್ರವನ್ನು ಮಾಡಿದ್ದಾರೆ ಅದು ಶುಭವನ್ನು ಕಾಣಲಿ, ಯಶಸ್ಸು ಕಾಣಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಶುಭ ಹಾರೈಸ್ತೇನೆ. Thank you.
ಸ್ಥಳೀಯ ಪ್ರತಿಭೆಗಳಾದಂಥ ಹೊಸದುರ್ಗ ತಾಲೂಕಿನ ಗ್ರಾಮೀಣ ಪ್ರತಿಭೆಗಳನ್ನ ಒಂದು ಪರಿಚಯಿಸುವಂಥ ಕಾರ್ಯಕ್ರಮದಲ್ಲಿ ಒಂದು ಚಿತ್ರವನ್ನು ತೆಗೆದಿರ್ತಾರೆ. ಪಾರಿತೋಷಕ ಚಿತ್ರ ಯಶಸ್ವಿಯಾಗಿ ಶತದಿನ ಆಚರಿಸಲಿ ಅಂತಂದಂತ ನಾನು ಕೇಳ್ತಾ ಇದ್ದೀನಿ. ಮತ್ತು ಈ ಇದರಲ್ಲಿ ಅಂತಂದರೆ ಎಲ್ಲರೂ ಚಿತ್ರಮಂದಿರಕ್ಕೆ ಹೋಗಿ ಈ ಒಂದು ಕಲೆ ನಾವು ಪ್ರೋತ್ಸಾಹಿಸಬೇಕು ಅಂತಂದರೆ ಚಿತ್ರಮಂದಿರಕ್ಕೆ ಹೋಗಿ ಚಿತ್ರವನ್ನು ವೀಕ್ಷಿಸುವಂಥ ಕೆಲಸ ನಡಿಬೇಕು ಅಂತಂದು ತಮ್ಮಲ್ಲಿ ಕೇಳ್ಕೊತ ಈ ಪಾರಿತೋಷಕ ಚಿತ್ರತಂಡವರಿಗೆ ಶುಭ ಕೋರ್ತಾ ಇದ್ದೀನಿ.
ಹಳ್ಳಿಯ ಪ್ರತಿಭೆ ಇವತ್ತು ಏನು ಬೇಕಾದ್ರೂ ಸಾಧನೆ ಮಾಡ್ತೀವಿ ಅಂತ ಒಂದು ನಿರೂಪಣೆ ಮಾಡಿದ್ದಾರೆ. ಅವ್ರಿಗೆ ಯಶಸ್ಸು ಸಿಗಲಿ, ಒಂದು 100 ದಿವಸ ಓಡಲಿ ಅಂತ ಹೇಳಿ, ಈ ಸಿನಿಮಾ ಓಡಲಿ ಅಂತೇಳಿ ಕೇಳ್ಕೊಳ್ತೀನಿ. All the best.
ಪಾರಿತೋಷಕ ಚಿತ್ರವನ್ನು ನಮ್ಮ ಹೊಸದುರ್ಗದಲ್ಲಿ ನಿರ್ದೇಶನ ಮಾಡಿ, ನಿರ್ಮಾಪಕರು ನಿರ್ದೇಶಕರು ಮಾಡಿ ಇವತ್ತು ನಮ್ಮ ಹೊಸದುರ್ಗದಲ್ಲಿ ಒಳ್ಳೆ ಹೆಸರು ತರ್ತಾ ಇದ್ದಾರೆ. ಹಾಗೆ ಮುಂದೆ ಒಳ್ಳೆ ಚಿತ್ರಗಳನ್ನ ತೆಗೆದು, ನಾನೊಬ್ಬ ಕಲಾವಿದನಾಗಿ ಹೇಳ್ತಾ ಇದ್ದೀನಿ, ಒಂದು 100 ಡೇಸ್ ಇದು ಸಿಲ್ವರ್ ಜೂಬ್ಲಿ ಮಾಡಲಿ ಅಂತ ನಮ್ಮ ಪುರಸಭೆ ಎಲ್ಲ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು ಪರವಾಗಿ ನಾನು ಎಲ್ಲರ ಕಡೆಯಿಂದ ಕೇಳ್ಕೊತಾ ಇದ್ದೀನಿ. 100 ಡೇಸ್ ಓಡಲಿ. Good luck.
All the best. Paritoshaka.
ಪಾರಿತೋಷಕ ಚಲನಚಿತ್ರಕ್ಕೆ all the best.
GVTV, ಇದು ನಿಮ್ಮ ಧ್ವನಿ.